ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ ಸಹಿಸಿಕೊಳ್ಳುವ ಮಾತೇ ಇಲ್ಲ ಪ್ರಸಾದ ಭಯ ಅಂಬೇಡ್ಕರ್ ಅಂದ್ರೆ ನಮ್ಗೆ ಪ್ರಾಣ ನಮ್ಗೆ ಉಸಿರು ವಿಶ್ವ ಮಾನವ ಎಂದು ಖ್ಯಾತಿ ಪಡೆದಿರುವ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ ಸಹಿಸಿಕೊಳ್ಳುವ ಮಾತೇ ಇಲ್ಲ ಎಂದು ಕೈಶಾಸಕ ಪ್ರಸಾದ್ ಅಪ್ಪಯ್ಯ ಕುಡುಗಿದ್ದಾರೆ ಧಾರವಾಡ ನಗರದಲ್ಲಿ ದಲಿತಪರ ಸಂಘಟನೆಗಳೊಂದಿಗೆ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಆಕ್ರೋಶ ಹೊರಹಾಕಿ ಬಳಿಕ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು ಒಂದೊಮ್ಮೆ ನಮಗೆ ಅವಮಾನ ಆದರೆ ಸಹಿಸಿಕೊಳ್ಳಬಲ್ಲವು ಆದರೆ ಗೆ ಅವಮಾನ ಮಾಡಿದರೆ ಸಹಿಸಿಕೊಳ್ಳುವುದಿಲ್ಲ ಸಾವಿರಾರು ವರ್ಷಗಳಿಂದ ಅಸ್ಪೃಶ್ಯತೆ ಇತ್ತು ನಾವು ಯಾರು ಮನುಷ್ಯರೆಂಬ ಭಾವನೆ ಇರಲಿಲ್ಲ ಆದರೆ ಅಂತಹ ಸಮಯದಲ್ಲಿ ಸಂವಿಧಾನ ಮೂಲಕ ನಮ್ಮ ರಕ್ಷಣೆ ಮಾಡಲು ಬಂದವರು ಅಂಬೇಡ್ಕರ್ ಎಲ್ಲಾ ಹಕ್ಕುಗಳು ಕೊಡಲು ಬಂದವರು ಅಂಬೇಡ್ಕರ್ ನಾವು ಮನುಷ್ಯರಾಗಿ ಬಾಳುವ ಶಕ್ತಿ ಕೊಟ್ಟಿರುವುದು ಅಂಬೇಡ್ಕರ್ ಸಂವಿಧಾನ ನಾವು ನೋಡಿದ ದೇವರಾಗಿದ್ದಾರೆ ಅವರು ನಮಗೆ ಅಂಬೇಡ್ಕರ್ ಕೊಟ್ಟ ಸಂವಿಧಾನವೇ ಸ್ವರ್ಗ ಅಮೃತ ಶಾ ಬೇಕಿದ್ರೆ ಬೇರೆ ಸ್ವರ್ಗಕ್ಕೆ ಹೋಗಲಿ ಸಂವಿಧಾನ ಸ್ವಾತಂತ್ರ್ಯ ಸೇನಾನಿ ಗೌರವಿಸಬೇಕು ಆದ್ರೆ ಅದನ್ನು ಅಮಿತ್ ಶಾ ಪಾಲಿಸುತ್ತಿಲ್ಲ ನಾವು ಅಧಿಕಾರಕ್ಕೆ ಬಂದಿರುವುದು ಅಂಬೇಡ್ಕರ್ ಕೊಟ್ಟಿರುವ ಭಿಕ್ಷೆ ಎಂದು ಕಿಡಿಕಾರಿದ್ರು ಸಂತೋಷ್ ಮೇದಾರ್ ಎನ್ ಕೆ ಎಸ್ ಟಿವಿ ಫೋರ್ ನ್ಯೂಸ್ ಧಾರವಾಡ ಸಂವಿಧಾನ ಶಿಲ್ಪಿ ವಿಶ್ವ ಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಭಾಳಷ್ಟು ಲಘುವಾಗಿ ಮಾತನಾಡಿದ್ದು ಲೋಕಸಭೆಯಲ್ಲಿ ಇಡೀ ದೇಶದ ಜನ ಇವತ್ತು ನೋಡಿದ್ದಾರೆ ಆ ನಿಟ್ಟಿನಲ್ಲಿ ಇಡೀ ದೇಶದ ಉದ್ದಗಲಕ್ಕೂ ಕೂಡ ಇವತ್ತು ಈ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರ ವಿರುದ್ಧ ಅಮಿತ್ ಶಾ ಅವರ ವಿರುದ್ಧ ಇವತ್ತು ಖಂಡನೆ ಮಾಡ್ತಾ ಇದ್ದಾರೆ ಬಹುಶಃ ಅಮಿತ್ ಶಾ ಅವರು ಇವತ್ತು ಲೋಕಸಭೆಯಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನುವಂಥದ್ದು ಒಂದು ಫ್ಯಾಷನ್ ಆಗಿದೆ ಅನ್ನುವಂಥ ಮಾತನ್ನು ಪ್ರಸ್ತಾಪ ಮಾಡಿದ್ದಾರೆ ಬಹುಶಃ ಅಂಬೇಡ್ಕರ್ ಅಂತಂದರೆ ನಮಗೆ ಪ್ರಾಣ ಅಂಬೇಡ್ಕರ್ ಅಂದರೆ ನಮಗೆ ಉಸಿರು ಇವತ್ತು ಅಂತಹ ವಿಶ್ವಮಾನವನ ಬಗ್ಗೆ ಇವತ್ತು ಬಹಳ ಲಘುವಾಗಿ ಮಾತಾಡಿದ್ದು ನಾವ್ಯಾರೂ ಕೂಡ ಸಹಿಸ್ಕೊಳ್ಳೋದಿಲ್ಲ ಬಹುಶಃ ಇವತ್ತು ನಮಗೆ ಏನಾದರೂ ಅಪಮಾನ ಆದರೆ ನಾವು ಒಂದು ಕಡೆ ಸಹಿಸ್ಕೊಳ್ಬೋದು ಯಾವ ಕಾರಣಕ್ಕೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದರೆ ನಾವೆಲ್ಲ ಕೂಡ ದೇವರ ರೂಪದಲ್ಲಿ ಅವ್ರು ನೋಡ್ತೀವಿ ಬಹುಶಃ ಸಾವಿರಾರು ವರ್ಷಗಳು ಈ ಅಸ್ಪೃಶ್ಯತೆ ಅನ್ನುವಂಥದ್ದು ಏನು ಆಚರಣೆ ಇತ್ತು ಬಹುಶಃ ನಾವು ಯಾರು ಕೂಡ ಮನುಷ್ಯರು ಅನ್ನುವಂಥ ಭಾವನೆ ಕೂಡ ನಮ್ಮಲ್ಲಿರಲಿಲ್ಲ ಇಂತಹ ಸಾವಿರಾರು ವರ್ಷಗಳಲ್ಲಿ ನಮಗೆ ರಕ್ಷಣೆ ಮಾಡಲಿಕ್ಕೆ ನ್ಯಾಯ ಕೊಡಲಿಕ್ಕೆ ನಮಗೆ ಎಲ್ಲ ರೀತಿಯ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಔದ್ಯೋಗಿಕ ಎಲ್ಲ ಹಕ್ಕುಗಳನ್ನು ಕೊಡಲಿಕ್ಕೆ ಬಹುಶಃ ಯಾವ ದೇವರು ಬರಲಿಲ್ಲ ಬಹುಶಃ ಅದು ಯಾರಾದರೂ ನಮಗೆ ಆ ಎಲ್ಲ ಹಕ್ಕುಗಳನ್ನು ಕೊಟ್ಟು ನಮಗೆ ಸಂರಕ್ಷಣೆ ಮಾಡಿ ನಮಗೆ ಆತ್ಮ ಗೌರವ ಕೊಡುವಂಥದ್ದು ನಾವು ಕೂಡ ಮನುಷ್ಯರನ್ನುವಂಥ ಬಾಳುವಂಥ ಒಂದು ಶಕ್ತಿ ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮಗೆ ದೇವ್ರ ರೂಪದಲ್ಲಿ ನಾವು ನೋಡಿದ್ದು ಅಂಬೇಡ್ಕರ್ರೇ ಇವತ್ತು ಇವರೆಲ್ಲ ಹೇಳ್ತಾರೆ ನೀವು ಅಂಬೇಡ್ಕರ್ ಅಂಬೇಡ್ಕರ್ ನೆನೆಯೋ ಬದಲು ನೀವೆಲ್ಲ ಕೂಡ ದೇವರು ನೆನೆದಿದ್ರೆ ಸ್ವರ್ಗಕ್ಕೆ ಹೋಗ್ಬೋದು ಅಂತೇಳಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಶ್ರೇಷ್ಠವಾದಂಥ ಸಂವಿಧಾನವನ್ನು ಈ ನೆಲಕ್ಕೆ ಕೊಟ್ಟಿದ್ದಾರೆ ಈ ಭೂಮಿಗೆ ಕೊಟ್ಟಿದ್ದಾರೆ ಈ ದೇಶಕ್ಕೆ ಬಹುಶಃ ನಮ್ಗೆ ಇದೇ ಸ್ವರ್ಗ ಅಮಿತ್ ಶಾ ಅವರು ಬೇಕಾದರೆ ಅದು ಯಾವ್ದು ಸ್ವರ್ಗ ಐತೆ ಆ ಸ್ವರ್ಗಕ್ಕೆ ಅಮಿತ್ ಶಾ ಅವರು ಹೋಗ್ಲಿ ಅವರು ಹೋಗ್ಲಿ ಬಹುಶಃ ಅದಕ್ಕೆ ಇವತ್ತು ಆರ್ಟಿಕಲ್ ತ್ರೀ ಫಿಫ್ಟಿ ಒನ್ ಎ ಪ್ರಕಾರ ಪ್ರತಿಯೊಬ್ಬರು ಕೂಡ ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಕೂಡ ಸಂವಿಧಾನವನ್ನು ಗೌರವಿಸಬೇಕು ಸ್ವಾತಂತ್ರ್ಯ ಸೇನಾನಿಗಳನ್ನು ಗೌರವಿಸಬೇಕು ಸ್ವಾತಂತ್ರ್ಯೋತ್ಸವದ ಹೋರಾಟದ ಮೂಲ ಆಶಯಗಳನ್ನು ಗೌರವಿಸ್ಬೇಕು ಬಹುಶಃ ಇವತ್ತು ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ ಯಾವ ಸಂವಿಧಾನದ ಅಡಿ ಅಡಿಯಲ್ಲಿ ಇವತ್ತು ಆಯ್ಕೆಯಾಗಿದ್ದರು ಯಾವ ಸಂವಿಧಾನ ಅಡಿಯಲ್ಲಿ ಇವತ್ತು ಲೋಕಸಭೆ ಸದಸ್ಯರಾಗಿ ಇವತ್ತು ಮಂತ್ರಿಗಳಾಗಿ ವಚನ ಅದೇ ಸಂವಿಧಾನ ಅಡಿಯಲ್ಲಿ ಪ್ರಮಾಣ ವಚನ ಮಾಡಿ ಇವತ್ತು ಏನು ಈ ದೇಶದ ಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೋ ಬಹುಶಃ ಇದನ್ನು ಇವರು ಅರ್ಥ ಮಾಡ್ಕೊಳ್ಬೇಕು ಇವತ್ತು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆ ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕೂಡ ಯಾವುದೂ ಕೂಡ ಸಹಿಸ್ಕೊಳ್ಳೋದಿಲ್ಲ ಇದು ಭಾಳ ಶಾಂತಿಯುತವಾಗಿ ಹೋರಾ ಈ ಹೋರಾಟ ಆಗಬೇಕನ್ನುವಂಥದ್ದು ಎಲ್ಲ ದಲಿತ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ಇವತ್ತು ಕರೆ ಮಾಡಿದ್ದಾರೆ ಅದಕ್ಕೆ ನನ್ನ ಬೆಂಬಲ ವ್ಯಕ್ತಪಡಿಸಿದ್ದೀನಿ ಖಂಡಿತವಾಗಿ ಕೂಡ ಈಗಾಗಲೇ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಈ ರೀತಿ ಬಂದ್ಗಳು ಆಗಿವೆ ಇನ್ನು ಮುಂದಿನ ದಿನದಲ್ಲಿ ಎಲ್ಲರೂ ಬಹಳ ಎಚ್ಚರಿಕೆಯಿಂದ ನಾಲಿಗೆ ಮೇಲೆ ಹಿಡಿತ ಇಟ್ಕೊಂಡು ಮಾತಾಡಬೇಕು ಯಾರಾದರೂ ಬಾಬಾ ಸಾಹೇಬ್ರ ಬಗ್ಗೆ ಏನಾದರೂ ಅಗೌರವ ತೋರಿಸಿದರೆ ಬಹುಶಃ ಈ ಸಂವಿಧಾನಕ್ಕೆ ಈ ರಾಷ್ಟ್ರಕ್ಕೆ ಬಗೆದಂಥ ದ್ರೋಹ ಅದು ಒಬ್ಬ ರಾಷ್ಟ್ರ ದ್ರೋಹಿ ಆಗ್ತಾರ ಆ ನಿಟ್ಟಿನಲ್ಲಿ ಯಾರೊಬ್ಬರು ಕೂಡ ನಾವು ಇದನ್ನು ಸಹಿಸ್ಕೊಳ್ಳೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಪ್ರಸ್ತಾಪ ಮಾಡ್ತಾ ಇದ್ದೀವಿ